ನಮಸ್ಕಾರ ಎಲ್ಲರಿಗೂ. ಇಂದು ನವರಾತ್ರಿಯ ಐದನೇ ದಿನ. ಈ ದಿನ ಸ್ಕಂದಮಾತಾ ದೇವಿಗೆ ಮೀಸಲಾದಂತಹ ದಿನ. ಈ ಒಂದು ವಿಡಿಯೋದಲ್ಲಿ ನಾನು ಸ್ಕಂದಮಾತಾ ದೇವಿಯ ವಿಶೇಷತೆ, ಪೂಜಾ ಸಮಯ, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ನೈವೇದ್ಯವನ್ನು ಅರ್ಪಿಸಬೇಕು ಎಂಬುದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡುತ್ತಿದ್ದೇನೆ. ದಯವಿಟ್ಟು ಪೂರ್ತಿ ವ್ಲಾಗ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ದುರ್ಗಾ ಮಾತೆಯ ಐದನೇ ಸ್ವರೂಪವೇ ಈ ಸ್ಕಂದಮಾತಾ ದೇವಿ ಎಂದು ಹೇಳಲಾಗುತ್ತದೆ. ದುರ್ಗಾಮಾತೆಯ 9 ಸ್ವರೂಪಗಳಲ್ಲಿ ಐದನೇ ಸ್ವರೂಪವೇ ಈ ಸ್ಕಂದಮಾತಾ ದೇವಿ. ಸ್ಕಂದಮಾತಾ ದೇವಿಯ ವಾಹನ ಸಿಂಹವಾಗಿರುತ್ತದೆ. ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದರಿಂದ ಮಕ್ಕಳ ಆಯಸ್ಸು, ಅಭಿವೃದ್ಧಿ ಹೆಚ್ಚಾಗುತ್ತದೆ. ಅದಷ್ಟೇ ಅಲ್ಲದೆ ಸಂತಾನ ಪ್ರಾಪ್ತಿಗಾಗಿಯೂ ಕೂಡ ಈ ಒಂದು ಪೂಜೆಯನ್ನು ಮಾಡುವುದು ಒಳ್ಳೆಯದು. ಸ್ಕಂದಮಾತೆಯ ಪೂಜಿಸಿದರೆ ಬುದ್ಧಿ, ಜ್ಞಾನ, ಧೈರ್ಯ ಮತ್ತು ಆರೋಗ್ಯ ಕೂಡ ದೊರಕುತ್ತದೆ. ಕುಲದೋಷ ನಿವಾರಣೆಗಾಗಿ, ಮಕ್ಕಳ ಆರೋಗ್ಯ ಮತ್ತು ಕುಟುಂಬದ ಶಾಂತಿಗಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡಲಾಗುತ್ತದೆ. ಈ ದಿನ ಸಪ್ತಸತಿ ಹಾಗೂ ಲಲಿತ ಸಹಸ್ರನಾಮ ಪಾರಾಯಣ ಮಾಡುವುದರಿಂದ ವಿಶೇಷ ಫಲಗಳು ನಿಮ್ಮದಾಗುತ್ತದೆ. ಇನ್ನು ಸ್ಕಂದಮಾತಾದೇವಿಯು ಬುಧ ಗ್ರಹದ ಮೇಲೆ ಆಧಿಪತ್ಯವನ್ನು ಹೊಂದಿರುತ್ತಾಳೆ. ಶುದ್ಧ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ಯಾರು ಈ ದಿನ ಸ್ಕಂದಮಾತೆಯನ್ನು ಪೂಜಿಸುತ್ತಾರೋ ಅವರಿಗೆ ಸಂಪತ್ತು, ಸಮೃದ್ಧಿ ಮತ್ತು ಹೆಸರನ್ನು ಕೊಟ್ಟು ಕರುಣಿಸುತ್ತಾಳೆ. ನಿಮ್ಮ ಜನ್ಮಕುಂಡಲಿಯಲ್ಲಿ ಬುಧನು ಪ್ರತಿಕೂಲ ಸ್ಥಾನದಲ್ಲಿದ್ದರೆ ಉಂಟಾಗುವಂತಹ ತೊಂದರೆಗಳನ್ನು ನಿವಾರಣೆ ಮಾಡುತ್ತಾಳೆ. ಇನ್ನು ಸ್ಕಂದಮಾತೆಯ ರೂಪವನ್ನು ನೋಡುವುದಾದರೆ ಸ್ಕಂದಮಾತೆಯು 4 ಕೈಗಳನ್ನು ಹೊಂದಿದ್ದು, ಒಂದು ಕೈಯಲ್ಲಿ ಸ್ಕಂದನನ್ನು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಹಾಗೂ 2 ಕೈಗಳಲ್ಲಿ ಕಮಲಗಳನ್ನು ಹಿಡಿದಿದ್ದು, ಮತ್ತೊಂದು ಕೈಯಲ್ಲಿ ಹಸ್ತವು ಅಭಯ ಮುದ್ರೆಯಲ್ಲಿದ್ದು ಸದಾ ತನ್ನ ಭಕ್ತರಿಗೆ ಆಶೀರ್ವಾದ ಮಾಡುವಂತೆ ಇದೆ. ಇನ್ನು ಸ್ಕಂದಮಾತೆಯ ಮೈಬಣ್ಣ ಬಿಳಿಯಾಗಿದ್ದು ತೇಜಸ್ಸಿನ ಮುಖ ಹೊಂದಿದ್ದು ಕಮಲದ ಮೇಲೆ ಆಸೀನಳಾಗಿರುತ್ತಾಳೆ. ಸ್ಕಂದಮಾತೆಯನ್ನು ಪದ್ಮಾಸನ ದೇವಿ ಎಂದು ಕೂಡ ಕರೆಯಲಾಗುತ್ತದೆ. ಇನ್ನು ನವರಾತ್ರಿಯ ಐದನೇ ದಿನ ದುರ್ಗಾದೇವಿಗೆ ಸ್ಕಂದಮಾತೆ ಎಂದು ಕರೆಯಲು ಕಾರಣವೇನೆಂದರೆ, ತಾರಕಾಸುರ ಎಂಬ ರಾಕ್ಷಸನು ದೇವತೆಗಳಿಗೆ ಹಾಗೂ ಭೂಮಿಯ ವಾಸಿಗಳಿಗೆ ತೊಂದರೆ ನೀಡುತ್ತಿರುತ್ತಾನೆ. ತಾರಕಾಸುರನು ಬ್ರಹ್ಮನ ವರದಿಂದ ಹೆಚ್ಚು ದುಷ್ಟನಾಗಿರುತ್ತಾನೆ. ಶಿವಪಾರ್ವತಿಯರ ಕಂದನಿಂದ ಮಾತ್ರವೇ ತನಗೆ ಮರಣವೆಂದು ಅವನು ತಿಳಿದಿರುತ್ತಾನೆ.
ಸ್ಕಂದ ಅಥವಾ ಷಣ್ಮುಖನು ದುರ್ಗಾದೇವಿಯ ಐದನೇ ಅವತಾರವಾದ ಸ್ಕಂದಮಾತೆಯ ಮಡಿಲಲ್ಲಿ ಜನ್ಮ ತಾಳುತ್ತಾನೆ. ಈ ಷಣ್ಮುಖನನ್ನು ದೇವಸೈನ್ಯಕ್ಕೆ ಸೇನಾನಿಯಾಗಿ ಮಾಡಿ ದೇವತೆಗಳು ಷಣ್ಮುಖನ ಹಿಂದೆ ನಿಲ್ಲುತ್ತಾರೆ. ಇದಲ್ಲದೆ ದೇವತೆಗಳೆಲ್ಲ ತಮ್ಮ ಶಕ್ತಿಗಳನ್ನೆಲ್ಲ ಷಣ್ಮುಖನಿಗೆ ನೀಡುತ್ತಾರೆ. ಆಗ ಷಣ್ಮುಖನು ದೇವಸೇನಾ ಸಮೇತನಾಗಿ ತಾರಕಾಸುರನನ್ನು ಘೋರ ಯುದ್ಧವನ್ನು ಮಾಡಿ ತಾರಕಾಸುರನ ವಧೆ ಮಾಡುತ್ತಾನೆ. ಹೀಗೆ ಜಗತ್ ಕಲ್ಯಾಣಕಾರಕನಾದಂತಹ ಸ್ಕಂದನಿಗೆ ಜನ್ಮ ಕೊಟ್ಟು ಪಾರ್ವತೀ ದೇವಿಯು ಸ್ಕಂದಮಾತೆಯಾಗುತ್ತಾಳೆ. ಹಾಗಾಗಿ ನವರಾತ್ರಿಯ ಐದನೇ ದಿನ ದೇವಿಯನ್ನು ಪೂಜಿಸುವುದರಿಂದ ಕೇವಲ ಸ್ಕಂದಮಾತೆಯ ಕೃಪೆಯಷ್ಟೇ ಅಲ್ಲದೆ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆಗೂ ಕೂಡ ಪಾತ್ರರಾಗುತ್ತೀರಾ. ಈ ನವರಾತ್ರಿಯ ಐದನೇ ದಿನ ಸ್ಕಂದಮಾತೆಯನ್ನು ಪೂಜಿಸುವ ಸಮಯ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸುವರಾದರೆ 4:33ರಿಂದ 5:21ರವರೆಗೆ ಪೂಜೆಯನ್ನು ಮಾಡಬಹುದು. ಇನ್ನು ಅಭಿಜಿನ್ ಮುಹೂರ್ತದಲ್ಲಿ ಪೂಜೆ ಮಾಡುವುದಾದರೆ 11:47ರಿಂದ 12:35ರವರೆಗೆ ಪೂಜೆ ಮಾಡಬಹುದು. ಅಮೃತ ಕಾಲದಲ್ಲಿ ಪೂಜೆ ಮಾಡುವವರು 12:15ರಿಂದ 2:03ರವರೆಗೆ ಮಧ್ಯಾಹ್ನದ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಬಹುದು. ಸಂಜೆಯ ಸಮಯದಲ್ಲಿ ಪೂಜೆ ಮಾಡುವಿರೆಂದರೆ 6:13ರಿಂದ 6:37ರ ಸಮಯದಲ್ಲಿ ಪೂಜೆ ಮಾಡಬಹುದು. ನವರಾತ್ರಿಯ 9 ದಿನವೂ ಕೂಡ ಒಂದೊಂದು ಬಣ್ಣದ ಸೀರೆ ಅಥವಾ ವಸ್ತ್ರಗಳನ್ನು ಧರಿಸುವುದು ಸಾಮಾನ್ಯ. ಈ ಒಂದು ನವರಾತ್ರಿಯ ಐದನೇ ದಿನ ಹಸಿರು ಬಣ್ಣದ ಸೀರೆ ಉಡುವುದು ಅಥವಾ ವಸ್ತ್ರ ಧರಿಸುವುದು ಒಳ್ಳೆಯದು. ಅದಷ್ಟೇ ಅಲ್ಲದೆ ದೇವಿಗೂ ಕೂಡ ಹಸಿರು ಬಣ್ಣದ ಸೀರೆಯನ್ನು ಉಡಿಸುವುದರಿಂದ ಹೆಚ್ಚಿನ ಫಲಾಫಲಗಳು ಲಭಿಸುತ್ತವೆ. ಏಕೆಂದರೆ ಹಸಿರು ಎಂದರೆ ಸಮೃದ್ಧಿಯ ಹಾಗೂ ಶಾಂತಿಯ ಸಂಕೇತವಾಗಿರುತ್ತದೆ. ಇನ್ನು ಸ್ಕಂದಮಾತೆಯನ್ನು ಪೂಜಿಸುವಾಗ ಕಮಲ, ಗುಲಾಬಿ ಹಾಗೂ ಕೆಂಪು ದಾಸವಾಳ ಹೂಗಳಿಂದ ಪೂಜಿಸಬೇಕು. ನವರಾತ್ರಿಯ ಐದನೇ ದಿನ ಸ್ಕಂದಮಾತಾ ದೇವಿಗೆ ವಿಶೇಷವಾದ ಈ ದಿನದಂದು ಸ್ಕಂದಮಾತೆಗೆ ನೈವೇದ್ಯವಾಗಿ ಬಾಳೆಹಣ್ಣಿನಿಂದ ಮಾಡಿದ ಸಿಹಿಯನ್ನು ಅಥವಾ ಪಂಚಾಮೃತವನ್ನು ನೈವೇದ್ಯ ಮಾಡುವುದು ಒಳ್ಳೆಯದು. ಇಲ್ಲವಾದರೆ ಕೇವಲ ಬಾಳೆಹಣ್ಣನ್ನು ಕೂಡ ನೈವೇದ್ಯ ಮಾಡಬಹುದು. ಇನ್ನು ಈ ಒಂದು ಮಂತ್ರದಿಂದ ನೀವು ಹಲವಾರಷ್ಟು ಅದ್ಭುತ ಫಲಗಳನ್ನು ಪಡೆಯಬಹುದು. ಈ ಮಂತ್ರ ಹೀಗಿದೆ: ಓಂ ಹ್ರೀಂ ಶ್ರೀಂ ಸ್ಕಂದಮಾತಾ ದುರ್ಗಾಯೇ ನಮಃ.
ಓಂ ಹ್ರೀಂ ಶ್ರೀಂ ಸ್ಕಂದಮಾತಾ ದುರ್ಗಾಯೇ ನಮಃ. ಈ ಒಂದು ಮಂತ್ರವನ್ನು 108 ಬಾರಿ ಜಪಿಸುವುದರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ಪ್ರಾಪ್ತಿಯಾಗುತ್ತವೆ. ಇನ್ನು ಸ್ಕಂದಮಾತೆಯ ಧ್ಯಾನ ಶ್ಲೋಕವನ್ನು ನೋಡುವುದಾದರೆ, ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಸ್ಕಂದಮಾತೆಗೆ ಜಪ ಶ್ಲೋಕಗಳಿಂದ ಪೂಜೆಯನ್ನು ಸಲ್ಲಿಸಿ ನಂತರ ದೇವಿ ದೇವಸ್ಥಾನಕ್ಕೆ ಹೋಗಿ ದೇವಿ ದರ್ಶನವನ್ನು ಮಾಡುವುದರಿಂದ ಒಳ್ಳೆಯ ಫಲಾಫಲಗಳು ಲಭಿಸುತ್ತವೆ. ಸ್ಕಂದಮಾತೆಯ ಬಗೆಗಿನ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನವರಾತ್ರಿಯ ಮತ್ತೆ ಹೊಸದೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.